ಭದ್ರಾ ಮೇಲ್ದಂಡೆ ಯೋಜನೆಗೆ 5300 ಕೋಟಿ ಹಣ ಬಿಡುಗಡೆ ಮಾಡದೆ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಕರುನಾಡು ವಿಜಯ ಸೇನೆ ಜಿಲ್ಲಾಧ್ಯಕ್ಷ ಕೆಟಿ ಶಿವಕುಮಾರ್ ಅವರು ಆರೋಪಿಸಿದರು. ಅವರು ನಾಯಕನಹಟ್ಟಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ನೀರಾವರಿ ಹಾಗೂ ಸಾಮಾಜಿಕ ಹೋರಾಟ ಸಮಿತಿ ವತಿಯಿಂದ ಬಂದ್ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಚಿತ್ರದುರ್ಗ ಜಿಲ್ಲೆಯ ಜನರಿಗೆ ಮಲತಾಯಿ ಧೋರಣೆ ತೋರಿಸುವಲ್ಲಿ ಯಶಸ್ವಿಯಾಗಿದೆ. ನಾರಾಯಣಸ್ವಾಮಿ ಪ್ರಧಾನಿಗಳ ಹತ್ತಿರ ಬಳಿ ಹೋಗಲು ಸಂಕೋಚವೇ ಅಂತ ಪ್ರಶ್ನೆ ಮಾಡಿದರು. ಬರುವ ಮಾರ್ಚ್ಗೆ ತಾವುಗಳು ಹಣವನ್ನು ಬಿಡುಗಡೆ ಮಾಡಿಸಿ ಚಿತ್ರದುರ್ಗ ಜಿಲ್ಲೆಯ ಜನರ ಋಣವನ್ನು ತೀರಿಸಬೇಕು. ಇಲ್ಲದೆ ಹೋದರೆ ತಾವುಗಳು ರಾಜೀನಾಮೆಯನ್ನು ಕೊಟ್ಟು ತಾವು ತಮ್ಮ ಮತಕ್ಷೇತ್ರದ ಆನೇಕಲ್ ನಮ್ಮಿಂದ ಬೀಳ್ಕೊಡುಗೆ ಪಡೆದು ಸೀರೆ ಬೇಳೆ ಕೊಡ್ತೀವಿ, ತೆಗೆದುಕೊಂಡು ಹೋಗಿ ಅಂತ ನೇರವಾಗಿ ಗುಡುಗಿದ್ರು. ಚಿತ್ರದುರ್ಗ ಜಿಲ್ಲೆಯ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಬಾಲರಾಜ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಾಯಕನಹಟ್ಟಿ ಹೋಬಳಿಯ 13,000ಕ್ಕೆ ಹೆಚ್ಚು ಪ್ರದೇಶವನ್ನು ಬಿಟ್ಟುಕೊಟ್ಟಿದ್ದೇವೆ. ಹೋಬಳಿಯ ಜನರ ತ್ಯಾಗಕ್ಕೆ ಬೆಲೆ ಕಟ್ಟಲಾಗದು. ಭೂಮಿ ತ್ಯಾಗ ಮಾಡಿರುವ ಇಲ್ಲಿನ ಸಮುದಾಯಗಳಿಗೆ ಪರ್ಯಾಯವಾಗಿ ಬದುಕು ಕಟ್ಟಿಕೊಡುವ ನಿಟ್ಟಿನಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಪ್ರಯತ್ನ ಮಾಡಿಲ್ಲ ಅನ್ನುವುದು ನೋವಿನ ಸಂಗತಿ ಅಂತ ಬೇಸರವನ್ನ ವ್ಯಕ್ತಪಡಿಸಿದರು. ಸಂದರ್ಭದಲ್ಲಿ ಪಟೇಲ್ ಜಿಎಂ ತಿಪ್ಪೇಸ್ವಾಮಿ, ಬಸವರೆಡ್ಡಿ ಬೋತಯ್ಯ, ಯಾದವರೆಡ್ಡಿ ಷಣ್ಮುಖಪ್ಪ ಹಾಗೂ ಪ್ರಮುಖ ರೈತರು, ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷರು, ಕಾರ್ಯದರ್ಶಿ, ಪೊಲೀಸ್ ಇಲಾಖೆಯವರು ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸಂದರ್ಭದಲ್ಲಿ ರಾಜ್ಯ ರೈತ ಸಂಘ ಹಸಿರು ಸೇನೆ ನಾಯಕನಹಟ್ಟಿ ಹೋಬಳಿ ಅಧ್ಯಕ್ಷರು ನಾಗರಾಜ ಮೀಸೆ, ಜಿಲ್ಲಾ ಕಾರ್ಯದರ್ಶಿ ನವೀನ್, ಜಿಲ್ಲಾ ಉಪಾಧ್ಯಕ್ಷರು ಪಟೇಲ್ ಮಲ್ಲಿಕಾರ್ಜುನ್, ತಾಲೂಕು ಅಧ್ಯಕ್ಷರು ಎಸ್ ಪ್ರಸನ್ನ ಮತ್ತು ಪಾದಗಟ್ಟೆಯಿಂದ ಒಳಮಠ ಅಂಬೇಡ್ಕರ್ ಸರ್ಕಲ್ ನಾಯಕನಹಟ್ಟಿ ಸಂದರ್ಭದಲ್ಲಿ 33 ಸಂಘಟನೆಗಳ ಅಧ್ಯಕ್ಷರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಒಂದು ಮೆರವಣಿಗೆಯಲ್ಲಿ ಎತ್ತಿನ ಗಾಡಿ, ಟ್ರ್ಯಾಕ್ಟರ್, ಕುರಿ ಮೇಕೆಗಳು ಬಂದು ಬಂದ್ಗೆ ಬೆಂಬಲವನ್ನು ಸೂಚಿಸಿದ್ದು. ಸಂದರ್ಭದಲ್ಲಿ ನಾಡ ಕಚೇರಿ ಉಪ ತಹಶೀಲ್ದಾರ್ ಶಕುಂತಲಾ ಬಿ ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸಲಾಯಿತು.
25 ವರ್ಷದಿಂದ ಮೊಳಕಾಲ್ಮೂರಿಂದ ಹಿಡಿದು ನಾಯಕನಹಟ್ಟಿ ಮಾರ್ಗವಾಗಿ ನಾವು ಬಂದಿಗೆರೆ ಜಯಪ್ರಕಾಶ್, ಈಗ ತಾನೇ ಮಾತಾಡಿದಲ್ಲ ಷಣ್ಮುಖ ಅವರು, ಅವರೆಲ್ಲರೂ ಕೂಡ ಮಾಧ್ಯಮದ ಮಿತ್ರರು, ಸ್ನೇಹಿತರೆಲ್ಲರೂ ಕೂಡ ಅಲ್ಲಿಂದ ಹೋರಾಟ ಪ್ರಾರಂಭ ಮಾಡಿದ್ರು ನಾವು ಮೊಳಕಾಲ್ಮೂರು ಆಂಧ್ರ ಕಡೆಯಿಂದ. ಇಲ್ಲಿಯವರೆಗೂ ಕೂಡ ನಮ್ಮ ಮಾತುಗಳು, ನಮ್ಮ ವಿಚಾರ ಮುಟ್ಟಿಲ್ಲ.
ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈಗ ಹಲೋ, ಈಗ ಹಟ್ಟಿ ತಿಪ್ಪೇರುದ್ರ ಸ್ವಾಮಿಗೆ ಪೂಜೆ ಆಗ್ತೈತೆ. ಈ ಬುಡಕಟ್ಟು ನೆಲದ ಆರಾಧ್ಯ ದೈವ ತಿಪ್ಪೇಸ್ವಾಮಿ. ಮಧ್ಯ ಕರ್ನಾಟಕದ ಹೊರ ರಾಜ್ಯದಲ್ಲೂ ಕೂಡ ಐತೆ ಭಕ್ತ ಇದ್ದಾರೆ. ಹಾಗಾಗ್ಬಿಟ್ಟು ನಾವು ತಿಪ್ಪೇಸ್ವಾಮಿ ಹತ್ರ ಇವತ್ತೆಲ್ಲರೂ ಪ್ರಾರ್ಥನೆ ಮಾಡೋಣ. ತಿಪ್ಪೇಸ್ವಾಮಿ, ಆ ಮೋದಿಗೂ ಸಿದ್ದರಾಮಯ್ಯಗೂ ದೇವೇಗೌಡರಿಗೂ ಬುದ್ಧಿ ಕೊಡಪ್ಪ, ಈ ನೆಲಕ್ಕೆ ನೀರಾವರಿ ಯೋಜನೆ ಜಾರಿ ಮಾಡಲಿ, ಬೇಗ ಕಾಮಗಾರಿ ಮುಗಿಸಂತ.
ಹೆಂಗೆಲ್ಲ ಹಿಂಗ್ ಮಾಡ್ತಾರೆ.
ನಿಲ್ಲಬಾರ್ದು. ನಮ್ಮ ಹೋರಾಟ ನಿರಂತರವಾಗಿ ಸತತವಾಗಿ ಹಳ್ಳಿಯಿಂದ ಹಿಡಿದು ಗಲ್ಲಿ ಗಲ್ಲಿಗಳಿಂದ ಹಿಡಿದು ಎಲ್ಲರಿಗೂ ಜಾಗೃತರಾಗಬೇಕು. ನಮಗೆ ಬೇಕು ನೀರು ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ನಮಗೆ ನೀರಿಲ್ಲ ಅಂತ ಹೇಳಿದ್ರೆ, ನಮಗೆ ಆಹಾರ ಇಲ್ಲ ಅಂತ ಹೇಳಿದ್ರೆ ನಮಗೆ ವಲಸೆ ಹೋಗುವಂತ ಸಂದರ್ಭ ಈಗಾಗಲೇ ಹಳ್ಳಿಗಳಲ್ಲಿ ಶುರುವಾಗಿದ್ದಾವೆ. ವಿದ್ಯಾವಂತರಿಗೆ ಉದ್ಯೋಗ ಇಲ್ಲ, ರೈತರಿಗೆ ಅವ್ರ ಭೂಮಿಗಳಿಗೆ ನೀರು ಉಣಿಸ್ಲಿಕ್ಕೆ ನೀರಾವರಿ ಇಲ್ಲ, ಬೋರ್ಗಳೆಲ್ಲ ಫೇಲ್ ಆಗ್ತಾ ಇದ್ದಾವೆ. ಹೀಗಾಗಿ ನಮ್ಮ ಹೋರಾಟ ಸತತವಾಗಿ ನಿಲ್ಲೋದಿಲ್ಲ. ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ನಾವು ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆ ಕೊಡೋದೇನಂತೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು ಭದ್ರಾ ಮೇಲ್ದಂಡೆ ಯೋಜನೆ, ಬೇಕೇ ಬೇಕು, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ನೀರು ಬರೋವರೆಗೂ ಹೋರಾಟ. ಎಲ್ಲೇ ತನಕ ಹೋರಾಟ? ಎಲ್ಲವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ?
ನಾಯಕನಹಟ್ಟಿ ಹೋಬಳಿಯ ಎಲ್ಲ ರೈತರಿಗೆ ಜಯವಾಗಲಿ. ನಾಯಕನಹಟ್ಟಿ ಭಾಗದ ಎಲ್ಲ ರೈತರಿಗೆ, ನಾಯಕನಹಟ್ಟಿ ಭಾಗದ ಎಲ್ಲ ವರ್ತಕರಿಗೆ, ನಾಯಕನಹಟ್ಟಿ ಭಾಗದ ಎಲ್ಲ ಸಂಘಟನೆಗಳಿಗೆ, ನಾಯಕನಹಟ್ಟಿ ಭಾಗದ ಎಲ್ಲ ಮಹಿಳೆಯರಿಗೆ, ನಾಯಕನಹಟ್ಟಿ ಭಾಗದ ಎಲ್ಲ ಮಕ್ಕಳಿಗೆ.
ಕೆಆರ್ಎಸ್ ಪಕ್ಷದವರು ಬಂದಿದ್ದಾರೆ, ದಯವಿಟ್ಟು ತೆಗಿಬೇಕು. ಇಲ್ಲ, ಒಂದ್ ನಿಮಿಷ, ಮುಂದೆ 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 ಎಲ್ಲರೂ ಸ್ವಾಗತ ಕೋರ್ತೀವಿ. ದಯವಿಟ್ಟು ಒಂದ್ ಸ್ವಲ್ಪ. ಜಯವಾಗಲಿ. ಶಾಂತಿ ಶಾಂತಿ, ಒಂದ್ 5 ನಿಮಿಷ ಹೋರಾಟಗಾರ ಒಂದ್ 5 ಚಾಲನೆ ನೀಡಬೇಕಾಗಿ ಮನವಿ ಮಾಡಿಕೊಳ್ಳುತ್ತೆ. ಈಗ ಈ ಪ್ರತಿಭಟನೆ
ಎತ್ತಿನ ಗಾಡಿಗಳನ್ನು, ಟ್ರ್ಯಾಕ್ಟರ್ಗಳನ್ನು ಸ್ವಲ್ಪ ಜವಾಬ್ದಾರಿಯಿಂದ ಚಾಲನೆ ಮಾಡ್ಕೊಂಡು ಹೋಗ್ಬೇಕು. ಶಾಂತಿಯುತವಾಗಿ ಕಾರ್ಯಕ್ರಮ ಸುಸೂತ್ರವಾಗಿ ನಡೀಬೇಕು.
ನಮ್ಮ ಭೂತಯ್ಯನವರು ಹೇಳಿದ್ದಾರೆ. ಇಲ್ಲಿ ಸೂಕ್ಷ್ಮವಾಗಿ ಏನಾಗಿದೆ ಅಂದ್ರೆ ಹಿಂದಿನಿಂದನೂ ಕೂಡ ನಡ್ಕೊಂಡ್ ಬಂದಿದೆ, ಇವತ್ತು ಬಂದಿರ್ತಕ್ಕಂಥದ್ದು. ಈಗ ಸುಮಾರು 9,000 ಕೋಟಿ ಖರ್ಚು ಮಾಡಿ ಅಲ್ಲದೆಲ್ಲ ಕೆಲಸಗಳು ಕೆಲವು ನಿಂತಿದ್ದಾವೆ. ಇದಕ್ಕೆ ಸುಮಾರು ದುಡ್ಡು ಬೇಕಾಗಿರೋದ್ರಿಂದ ಈಗಾಗಲೇ ಕೇಂದ್ರ ಸರ್ಕಾರ ಘೋಷಣೆ ಮಾಡಿತ್ತು 5,300 ಕೋಟಿ ಕೊಟ್ಟಿಲ್ಲ ಅಂತಕ್ಕಂಥ ವಿಚಾರ ಕೂಡ ಈಗಾಗಲೇ ಅವ್ರು ಹೇಳಿದ್ದಾರೆ. ಅದನ್ನು ಕೂಡ ಕೇಂದ್ರ ಮಟ್ಟದಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕೂಡ ನಮ್ಮ ರಾಜ್ಯ ಸರ್ಕಾರ ಕೂಡ ಅನೇಕ ಖಾಸಗಿ ಕಾರ್ಯಕ್ರಮಗಳು ಬಂದಾಗ ಮುಖ್ಯಮಂತ್ರಿ ಅವರಿಗೆ ನಾವು ಕಾರ್ಯಕರ್ತರು ಕೂಡ ಅನೇಕ ಜನ ಭೇಟಿಯಾಗಿ ಮಾತಾಡಿದ್ದೀವಿ. ಅವರು ಒಂದು ಮಾತು ಹೇಳಿದ್ದಾರೆ, ಈ ಬರ್ತಕ್ಕಂಥ ಬಜೆಟ್ನಲ್ಲಿ ಅಪ್ಪರ್ ಭದ್ರಾಗೆ ಹೆಚ್ಚಿನ ಒತ್ತು ಕೊಟ್ಟು ನಾನು ಕೆಲಸ ಮಾಡ್ತೀನಿ ಅಂತ ವಿಚಾರವನ್ನು ಹೇಳಿದ್ದಾರೆ ವಿನಃ ಇಷ್ಟೇ ಕೊಡ್ತೀವಿ ಅಷ್ಟೇ ಕೊಡ್ತೀವಿ ಅಂತ ಏನು ಹೇಳಿಲ್ಲ. ಆದ್ರೆ ಭದ್ರಾ ಮೇಲ್ದಂಡೆ ಯೋಜನೆಗೆ ನಮ್ಮ ಕಾರ್ಯಕ್ರಮವನ್ನು ರೂಪಿಸಿ ನಮ್ಮ ಅವಧಿಯಲ್ಲೇ ತುರ್ತಾಗಿ ಅದನ್ನು ಮಾಡಿಸಿ ತಮ್ಮೆಲ್ಲರಿಗೂ ಕೂಡ ನೀರು ಕೊಡ್ತೀವಿ. ಯಾಕಂದ್ರೆ ಈ ಭಾಗದಲ್ಲಿ ಕೆರೆಗೆ ನೀರು ಬರದಿದ್ರೆ ನಮಗೆ ನೀರು ಇರೋದಿಲ್ಲ. ಈಗ ಅಲ್ಲಿ ಕೆರೆಗೆ 50% ನೀರು ಬರಬೇಕು ಅಂತೇಳಿ ಈಗ ಸರ್ಕಾರ ಅದನ್ನ ಯೋಜನೆ ನಿರೂಪಿಸಿದೆ. ಈಗ ಈ ರೀತಿಯಲ್ಲಿ ಈಗ ತುರ್ತಾಗಿ ನಮಗೆ ಈ ಬೆಳಗಟ್ಟದವರೆಗೂ ಮಾತ್ರ ಓಪನ್ ಚಾನಲ್ ಬರುತ್ತೆ ಅಲ್ಲಿವರೆಗೂ. ಅಲ್ಲಿಂದ ಈ ಕಡೆ ಏನಿದ್ರು ಪೈಪ್ ಮುಖಾಂತರ ಎಲ್ಲಾ ಕೆರೆಗಳಿಗೂ ನೀರು ಹಾಕೋದು. ಪೈಪ್ ಅವ್ರು ಒಂದು ಅಡ್ಜಸ್ಟ್ಮೆಂಟ್ ಮಾಡಿ ಎಲ್ಲೆಲ್ಲಿ ಏನೇನು ಮಾಡ್ತಾರೋ ಗೊತ್ತಿಲ್ಲ, ಎಲ್ಲ ಕೆರೆಗೂ ಒಂದೊಂದು ಪೈಪ್ ಹಾಕಿ ಒಂದು ಅರ್ಧ ಭಾಗಕ್ಕೆ ನೀರು ಬಿಡ್ಬೇಕು. ಇದು ಯೋಜನೆ. ಈಗಾಗಲೇ ಚಾನಲ್ಲು ಬೆಳಗಟ್ಟದವರೆಗೂ ಬಂದಿರೋದು, ಅಲ್ಲಿ ನಿಂತಿರೋದು ತಾವೆಲ್ಲ ನೋಡಿದಿರಿ. ಈಗ ಗೋಣೂರ್ ಹತ್ರ ಕೂಡ ಮೇಘಲಿಂದ ಬರ್ತಾ ಇದೆಯಲ್ಲ, ಅದರಲ್ಲಿ ಕೂಡ ನೀರು ಬರೋದು. ಅದು ನೀರು ಬಂದು ಬೆಳಗಟ್ಟದ ಹತ್ರ ಸುರಿಯುತ್ತೆ, ಅಲ್ಲಿಂದ ಎಲ್ಲ ಡಿವೈಡ್ ಆಗುತ್ತೆ. ಆದ್ರಿಂದ ತುರ್ತಾಗಿ ಕೆಲಸ ಮಾಡ್ಬೇಕಂತ ಈಗಾಗಲೇ ಎಲ್ಲ ಸಂಘಟನೆಗಳು, ಎಲ್ಲ ಮುಖಂಡರು ಕೂಡ ಸರ್ಕಾರವನ್ನು ಕೂಡ ಒತ್ತಾಯ ಮಾಡಿದ್ದಾರೆ. ನಾವು ಕೂಡ ಪಕ್ಷಾತೀತವಾಗಿ ಸರ್ಕಾರವನ್ನು ಒತ್ತಾಯ ಮಾಡೋದೇನಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಒಂದು ಯೋಜನೆಗೆ ತುರ್ತಾಗಿ ಹಣವನ್ನು ಕೊಡಬೇಕು ಮತ್ತು ಕೆಲಸವನ್ನು ಮಾಡಿಸಿ ಈ ಭಾಗದ ಜನಕ್ಕೆ ಕುಡಿಯೋ ನೀರು ಮತ್ತು ಅಂತರ್ಜಲ ಕೂಡ ಹೆಚ್ಚಾಗಕ್ಕೆ ಅವಕಾಶ ಮಾಡ್ಬೇಕಂತ ಹೇಳಿ ಈ ಒಂದು ಬಂದನ್ನು ಇವತ್ತು ಇಟ್ಕೊಂಡಿದ್ದಾರೆ. ಇದೆಲ್ಲ ಬೆಂಬಲ ನೋಡಿದ್ರೆ ಎಲ್ಲರಿಗೂ ಕೂಡ ಬಹಳ ಅವಶ್ಯಕತೆವಾಗಿ ಇದು ಬೇಕು ಅಂತೇಳಿ ಸರ್ಕಾರ ಕೂಡ ಗೊತ್ತಾಗುತ್ತೆ. ಪತ್ರಿಕಾ ಮುಖಾಂತರ ಮತ್ತು ಎಲ್ಲ ಮುಖಾಂತರ ಕೂಡ ಸರ್ಕಾರದ ಗಮನವನ್ನು ಸೆಳೆದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರು ತುರ್ತಾಗಿ ಕೆಲಸ ಮಾಡಿ ಈ ಭಾಗಕ್ಕೆ ನೀರು ಕೊಡಬೇಕಂತ ನಾನು ಕೂಡ ಒತ್ತಾಯ ಮಾಡಿ ತಮ್ಮೆಲ್ಲರಿಗೂ ಒಂದ್ಸೆರಡು ಮಾತು ಮುಗಿಸ್ತೀನಿ.
ಜನಗಳಲ್ಲಿ ನಾವು ದನಗಳು, ಮೇಕೆಗಳು, ಕುರಿಗಳು ಮೇಯಿಸ್ಕೊಂಡು ಆ ಅಡವಿಯಲ್ಲಿ ಜೀವನ ಮಾಡುತ್ತೇವೆ. ಅಂತ ಅಡವಿಯನ್ನೇ ನಮ್ಮ ಕೈಯಿಂದ ಕಸಿಕೊಂಡಿದ್ದಾರೆ ಕೇಂದ್ರ ಸರ್ಕಾರದವರು. ಆದ್ರೆ ಅವರು ನಮ್ಮ ಜಮೀನನ್ನು ಕಸಿಕೊಂಡ್ರು ಸಹ ನಮಗೆ ನೀರು ಕೊಡಕ್ಕೆ ಅವ್ರ ಗಂಟೆ ಏನು ಹೋಗ್ತದೆ? ನಾವು ಇಲ್ಲಿ ನಾಗನಟ್ಟಿ ಹೋಬಳಿಯಲ್ಲಿ ಬಹಳ ಹಿಂದುಳಿದ ಜನಗಳಿದ್ದಾವೆ. ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ಅತಿ ಹೆಚ್ಚು ಕೆರೆಗಳು ಇದಾವೆ ಅಂದ್ರೆ ನಮ್ಮ ನಾಗನಹಟ್ಟಿ ಹೋಬಳಿಯಲ್ಲಿ ಬಂದಿದೆ. ಆದ ಕಾರಣ ನಮ್ಮ ನಾಗನಹಟ್ಟಿ ಹೋಬಳಿಯಲ್ಲಿ ಎಲ್ಲ ರೈತರು ನಾವು ಒಗ್ಗಟ್ಟಾಗಿ ಹೋರಾಟ ಮಾಡದಿದ್ರೆ ನಮಗೆ ನೀರಾವರಿ ಇನ್ನ 10 ವರ್ಷಗಳ ಕಾಲ ಆದರೂ ಬರೋದಿಲ್ಲ ಅಂತ ನಾನು ಒಂದು ನಿಮ್ಮಲ್ಲಿ ಗಮನಕ್ಕೆ ಹರಿಸ್ತೇನೆ ಬಂಧುಗಳೇ. ಇನ್ನೊಂದು ವಿಚಾರ ಏನಂದ್ರೆ, ಈ ಹಿಂದೆ ನಡೆದಂತ ಸರ್ಕಾರ ನಮ್ಮ 3 ಹೆಕ್ಟೇರ್ ಜಮೀನು ಇದ್ದಂತ ರೈತರ ರೇಷನ್ ಕಾರ್ಡ್ ಅನ್ನು ವಜಾ ಮಾಡಿದರು. ನಿಮ್ಮೆಲ್ಲರ ಗಮನದಲ್ಲಿ ಇರಲಿ, ನೀವು ಯಾರು ಕೇಳಿಲ್ಲ ಆವತ್ತಿನ ದಿನ. ನಾನು ಅಂದಿನ ತಹಸೀಲ್ದಾರ್ ಆದಂತ ರಘುಮೂರ್ತಿಯವರು ಒಂದು ವೇದಿಕೆಗೆ ಬಂದರು. ಆಗಿನ ನಾನು ವಿಚಾರಿಸಿದೆ ಅವರಿಗೆ, ಸ್ವಾಮಿ ಇಲ್ಲಿ ಮಳೆ ಇಲ್ಲದಂತ ಜಾಗದಲ್ಲಿ ಒಂದೇ ಕಾನೂನು, ರಾಗಿ ಭತ್ತ ಕಬ್ಬು ಶುಂಠಿ ಎಲ್ಲ ಬೆಳೆದಂತರಿಗೆ ಒಂದೇ ಕಾನೂನೇ, ನಮಗೆ ನೀರು ಕೊಡಿ, ನಮ್ಮ ರೇಷನ್ ಕಾರ್ಡ್ನ ವಜಾ ಮಾಡಿ ಅಂತ ಅವತ್ತನೇ ನಾನು ಮನವಿ ಮಾಡಿದ ಬಂಧುಗಳೇ. ನೀವೆಲ್ಲ ಇಂಥವನ್ನೆಲ್ಲ ನಾವು ಅನ್ಕೊಳ್ಬೇಕು. ಆದರೆ ಇನ್ನೊಂದು ವಿಚಾರ ಏನಂದ್ರೆ, ನಮ್ಮ ಈ ಹೋರಾಟಕ್ಕೆ ನಮ್ಮ ಜನಪ್ರತಿನಿಧಿಗಳು ಸ್ಪಂದಿಸದೆ ಹೋದರೆ ನಾವು ಮುಂದೆ ಬಂದಂತ ಶಾಸಕರು, ಒಬ್ಬ ಸಂಸದರು ಈಗ ಬಂದಂತ ಅಧಿವೇಶನದಲ್ಲಿ ನಮ್ಮ ಭದ್ರಾ ಮೇಲ್ದಂಡೆ ಯೋಜನೆಗೆ ರಿಸರ್ವೇಶನ್ ಮಾಡದೆ ಹೋದರೆ ನೀವು ಜಿಲ್ಲಾ ನೀರಾವರಿ ಹೋರಾಟ ಸಂಸ್ಥೆ ಸದಸ್ಯರೆಲ್ಲ ಸೇರಿ ನಾವು ನಮ್ಮ ನಾಗನಹಟ್ಟಿ ಹೋಬಳಿಯಲ್ಲಿ 5 ಬಸ್ಸುಗಳ ಜನನ್ನು ನಾವು ರೈತರು ಕರ್ಕೊಂಡು ಬರ್ತೀವಿ. ನೀವು ಎಲ್ಲಾ ತಾಲೂಕುಗಳಲ್ಲಿ 5-5 ಬಸ್ಸುಗಳು ಕರೆದುಕೊಂಡು ಹೋಗಿ ಸಿಎಂ ಅವರ ಮನೆ ಮುಂದೆ ಹೋಗಿ ನಾವು ಮನವಿ ಮಾಡಿ ಅವರಿಗೆ ಹೋರಾಟ ಮಾಡಬೇಕು. ಜಲಸಂಪನ್ಮೂಲ ಸಚಿವರಾದಂತ DK Shivakumar ಮನೆ ಹತ್ರ ಹೋಗಿ ನಾವು ಅವರಿಗೆ ಮನವಿ ಮಾಡಿ ಅವರನ್ನು ಬೇಡ್ಕೊಳ್ಬೇಕು. ನೋಡು ಸ್ವಾಮಿ, ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ವಾಸ ಮಾಡುವಂತ ಜನ ಬುಡಕಟ್ಟು ಜನಗಳು, ಹಿಂದುಳಿದ ವರ್ಗಗಳು, ನಮಗೆ ನೀರಿಲ್ಲ, ನಮಗೆ ಕುಡಿಯಲು ಸಹ ನೀರಿಲ್ಲ. ಹಿಂದೆ ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನಾವು ಚೆಲ್ಮೆ ತೋಡಿದ್ರು ನೀರು ಬರ್ತಿತ್ತು ಬಂಧುಗಳೇ. ಈಗ 1000 ಅಡಿ 500 ಅಡಿಗಳು ಬೋರ್ ಹೊಡಿಸಿದ್ರು ನಮಗೆ ಬೋರ್ ಇಲ್ಲ ಬಂಧುಗಳೇ. ಆದ ಕಾರಣ ನಾವು ಎಚ್ಚೆತ್ತುಕೊಳ್ಳದೆ ಮುಂದೆ ಬರುವಂತ ದಿನಗಳಲ್ಲಿ ನಮಗೆ ಬಹಳ ಕಷ್ಟ ಬರ್ತದೆ. ಆದ ಕಾರಣ ನನ್ನ ಜಿಲ್ಲಾ ನೀರಾವರಿ ಹೋರಾಟ ಸಮಿತಿಗೆ ಒಂದು ಮನೆ ದೊಡ್ಡದಾಗಿ ಮನವಿ ಮಾಡುವುದು ಏನಂದ್ರೆ, ನಮ್ಮ ಜನಪ್ರತಿನಿಧಿಗಳು ನಮ್ಮ ಮೇಲೆ ವಿಶ್ವಾಸ ಇಲ್ಲ. ಆ ಕಾರಣ ನೀವು ಎಲ್ಲ ತಾಲೂಕುಗಳಿಗೆ ಹೋಗಿ ಪೂರ್ವಭಾವಿ ಸಭೆಯನ್ನು ಮಾಡಿ ಎಲ್ಲ ತಾಲೂಕುಗಳಲ್ಲಿ 5-5 6-6 ಬಸ್ ತಗೊಂಡು ಹೋಗಿ ಸಿಎಂ ಅವರಿಗೆ ನಾವು ಮನವಿ ಮಾಡಿದ್ರೆ ಅವಾಗ ನಮ್ಮ ಕಷ್ಟ ಸುಖ ಅವರಿಗೆ ಅರ್ಥ ಆಗ್ತದೆ ಬಂಧುಗಳೇ. ಆದ ಕಾರಣ ಇನ್ನ ಕೆಲವೇ ದಿನಗಳಲ್ಲಿ ನಮ್ಮ ಎಲ್ಲ ಹಿರಿಯ ಮುಖಂಡರು ಇನ್ನೊಂದ್ಸಾರಿ ಪೂರ್ವಭಾವಿ ಸಭೆ ಮಾಡಿ ನಮ್ಮ ನಾಗನಹಟ್ಟಿ ಹೋಬಳಿ ಎಲ್ಲ ಯುವಕರು ಮತ್ತು ಮುಖಂಡರ ಸಮ್ಮುಖದಲ್ಲಿ ನಾನು ಇವತ್ತು ಹೇಳ್ತೀನಿ, ಮುಂದೆ ನಮ್ಮ ಹೋಬಳಿಯಿಂದ ನಿಮಗೆ ಏನು ಸಹಕಾರ ಬೇಕು ನಾವು ಅಷ್ಟು ಜನ ನಿಮಗೆ ಬೆಂಬಲ ಕೊಡ್ತೀವಿ ಅಂತ ಹೇಳುತ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸುತ್ತೇನೆ, ಮಾತನ್ನು ಮುಗಿಸುತ್ತೇನೆ.
ಬೇಕೇ ಬೇಕು, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು.
ಈ ಮನವಿಯನ್ನು ಸ್ವೀಕರಿಸಿದಂತ ನಮ್ಮ ನಾಯಕನಹಟ್ಟಿ ಹೋಬಳಿಯ ಉಪ ತಹಸೀಲ್ದಾರ್ ಅವರು ಎರಡು ಮಾತನಾಡಬೇಕಾಗಿ ಮನವಿ.
ನಿಮ್ಮ ಮನವಿಯನ್ನು ತಹಶೀಲ್ದಾರ್ ಅವರಿಗೆ ಹಿಂದೆ ಕಳಿಸ್ತೀವಿ, ಮತ್ತೆ ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ ಕೇಳ್ಕೊಳ್ತೀವಿ.
ನಮ್ಮ ಮನವಿಯನ್ನು ಸ್ವೀಕರಿಸಿದಂತ ಉಪ ತಹಸೀಲ್ದಾರ್ ಅವರಿಗೆ ನಮ್ಮ ಎಲ್ಲ ಸಂಘಟನೆ ಪರವಾಗಿ ಧನ್ಯವಾದಗಳೇ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ. ಈ ದಿನದ ಸಂಕೇತವಾದ ಶಾಂತಿಯುತವಾದ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಸಂಘಟನೆಗಳಿಗೂ ಹಾಗೂ ನಮ್ಮ ನಾಯಕನಹಟ್ಟಿ ಎಲ್ಲ ವರ್ತಕ ಸಂಘದವರಿಗೂ ಹಾಗೂ ಅಂಗಡಿ ಮಾಲೀಕರಿಗೂ ಹಾಗೂ ನಮ್ಮ ಎಲ್ಲ ದಲಿತ ಸಂಘರ್ಷ ಸಮಿತಿಯವರಿಗೂ ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಗೂ ಹಾಗೂ ಪತ್ರಕರ್ತರಿಗೂ ಮಾಧ್ಯಮ ಮಿತ್ರದವರಿಗೂ ಸಹಕಾರ ನೀಡಿದಂತ ಎಲ್ಲ ನಮ್ಮ ಸಂಘದ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಿದ್ದೇವೆ.